ರಾತ್ರಿ ಆತು.
ಯಾಕ ಅವ ಏನ್ ಮಾಡ್ತಾನ?
ತುಂಟ ಕಚಗುಳಿ ಇಡ್ತಾನಲ್ಲ, ಸೊಂಟ ಕುಣಿವಂಗ್ ಮಾಡ್ತಾನಲ್ಲ.
ಹಂಗೇನ ಬಾರಿ ಕಿಲಾಡಿ ಅದನ್ರಿ ಅವ.
ಕಂಬಳಿ ಹೋದ್ರು ಚಳಿ ಹೋಗಲ್ಲ, ಮಳೆಯಾಗ್ ನೆಂದ್ರು ಕಾಬಿಳಿಯಲ್ಲ.
ಅಂದ್ರ ಎಲ್ಲ ಉಲ್ಟಾ ಪುಲ್ಟಾ ತಾನೇ?
ಕೈಯ ಕೆರೆತ ಕೈಯ ಕೆರೆತ ಮೈಯ ಕೊರೆತ, ಬೆಂಕಿ ಇಲ್ದ ಮೈ ಬಿಸಿಯಾತ. ಜ್ವಾಪಾನ ಜ್ವಾಪಾನ ರಾತ್ರಿ ಆತು, ಜಾಗರಣೆ ಖಾತ್ರಿ ಆತು.
ಸರ್, ಇವ್ರ ಹೆಸರು ಬಾಳು ಬೆಳಗುಂದಿ. ಇವ್ರು ಓದಿರೋದು ಮೂರನೇ ಕ್ಲಾಸು. ಆದ್ರೆ ಸರಿ ಸುಮಾರು ಇಲ್ಲಿವರೆಗೂ ಎಷ್ಟು ಹೇಳಪ್ಪ ಹಾಡುಗಳು ಬರ್ದಿದಿ?
ಒಂದು ಆರುನೂರು ಮೇಲಾಗಿದೆ.
ಆರ್ನೂರ್ ಹಾಡುಗಳನ್ನ ಬರ್ದಿದ್ದಾರೆ ಸರ್. ರಮೇಶ್ ಸರ್ ಬರ್ತಾರೆ ಅಂತ ಗೊತ್ತಾಗಿ ನೀನ್ ಅವ್ರಿಗೋಸ್ಕರ ಏನಾದ್ರೂ ಒಂದ್ ಬರವಣಿಗೆಯನ್ನ ಬರ್ಕೊಂಡು ಬಂದಿರ್ತೀಯ ಅನ್ನೋ ನಂಬಿಕೆ ನಂಗಿದೆ ತಮ್ಮ. ಏನಿದೆ?
ನನ್ನ ಸಾಹಿತ್ಯ ಏನಿದೆ ಅದನ್ನು ಬರ್ಕೊಂಡು ಬಂದಿದ್ದೀನಿ.
ಹಾ
ಹಾಡು ಅಂದರೆ ಹಾಡ್ತೀನಿ.
ಹ್ಮ್ ಏ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಶತ್ರುಗಳನ್ನೇ ಕಾಣದ ವ್ಯಕ್ತಿ, ಸಾಧಕರಿಗೆ ನಿಮ್ಮ ಮಾತೇ ಶಕ್ತಿ. ನಾಡೆಲ್ಲ ನಿಮ್ಮ ಕೀರ್ತಿಯು, ನೀವಂದ್ರೆ ನಮಗೆ ಸ್ಫೂರ್ತಿಯು. ಪಂಚಭಾಷೆಗಳ ಆಕ್ಟರು ನೀವೇ. ಸಿನಿಮಾದಲ್ಲಿ ನೀವು ತ್ಯಾಗರಾಜ, ಜೀವನದಲ್ಲಿ ನೀವು ಪ್ರೇಮರಾಜ. ಎಲ್ಲರಿಗೂ ಒಳ್ಳೆ ಸ್ನೇಹಿತ, ಮಾತಾಡೋ ಮಾತು ಅದ್ಭುತ, ಮಹಾನಟಿಯ ಮಾಸ್ಟರು ನೀವೇ. ಕಾಲ ಕಾಲಕ್ಕೂ ನೀವೇನೆ ಹ್ಯಾಂಡ್ಸಮ್ ಹೀರೋ, ಹಿಟ್ಟು ಸಿನಿಮಾ ಕೊಟ್ಟಂತ ಸೂಪರ್ ಸ್ಟಾರು. ವರ್ಷಗಳೇ ಕಳೆದೋದ್ರು, ಎಲ್ಲರಿಗೂ ವಯಸ್ಸಾದ್ರು, ನಿಮಗೆ ಮಾತ್ರ ವಯಸ್ಸೇ ಆಗಲ್ಲ.
Thank you.
ನೀನ್ ನಿಜವಾಗ್ಲೂ ಮೂರನೇ ಕ್ಲಾಸ್ ಓದಿರೋದು?
ಹಾಂ ಸರ್,
ಯಾರೊಬ್ರು ಪಿ ಎಚ್ ಡಿ, ಯಾರೊಬ್ರು ಎಕ್ಸ್ಟ್ರಾರ್ಡಿನರಿ ಡಬಲ್ ಗ್ರಾಜುಯೇಟ್ ಅನ್ನೋ ಒಂದೇ ಕಾರಣಕ್ಕೆ ಅವ್ರು ಎಕ್ಸ್ಟ್ರಾ ಹಾಡುಗಳು ಬರ್ದಿದ್ದೀನಿ ಅಂತ ಹೇಳಿದ್ರಿ.
ಒಂದು ಆರುನೂರಕ್ಕೂ ಮೇಲಿದಾವೆ ಸರ್.
ಆರ್ನೂರು ಆರ್ ಸಾವಿರ ಆಗ್ಲಿ, ಆರ್ ಸಾವಿರ ಅರವತ್ ಸಾವಿರ ಆಗ್ಲಿ, ಅರವತ್ ಸಾವಿರ ಆರು ಲಕ್ಷ ಆಗ್ಲಿ, ಬರೀತಾನೆ ಇರಪ್ಪ.
Thank you sir, thank you so much.
Wow wow, you gifted him a pen sir.
ನಾನು ಬರೀತಿದ್ದ ಪೆನ್ ಅದು. ನೀವು ಆರ್ನೂರು ಹಾಡುಗಳನ್ನ ಇವರು ಮೂರನೇ ಕ್ಲಾಸ್ ಓದಿ ಬರೆದಿದ್ದಾರೆ ಅಂತ ಹೇಳಿದ ತಕ್ಷಣ ಅದನ್ನ ಅವ್ರಿಗೆ ಕೊಡ್ಬೇಕು ಅನ್ನಿಸ್ತು.
Wow.
ಕೆಲವರಲ್ಲಿ ಮಾತ್ರ ಇರುತ್ತೆ ರೀ ಅದು.
ಹ್ಮ್
ಒಂದು ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಒಂದು ಸೆಳೆತ ಅದು.
ಹಾ ಎಸ್
ಅದ್ರಲ್ಲಿ ಏನು ಆರ್ಟಿಫಿಷಿಯಾಲಿಟಿ ಇಲ್ಲ. ಈ ಮನುಷ್ಯ ಅದನ್ನ ಒಳಗಡೆ ಫೀಲ್ ಮಾಡಿ ಅದೇನೋ ಪದಗಳು ತಲೆಯಲ್ಲಿ ಬರ್ತಾ ಇದೆ, ಅದನ್ನ ಬರೀತಿದ್ದಾರೆ ಅನ್ಸುತ್ತೆ.
ಯಾ
ಅದಕ್ಕೆ ಅಷ್ಟು ದೊಡ್ಡ ಯಶಸ್ಸನ್ನು ಕಾಣ್ತಾ ಇದ್ದೀರಿ ನೀವು. ದಯವಿಟ್ಟು ಅದನ್ನ ಹಾಗೆ ಮೇಂಟೈನ್ ಮಾಡಿ sir.
Thank you sir, thank thank you so much. ಇವತ್ತು ನಿಮ್ಮ ನೋಡಿ ನಿಜವಾಗ್ಲೂ ಕೈ ನಡಗತ್ತೈತ್ರಿ.
<laughs>
ಯಾಕಂದ್ರೆ ನಿಮ್ಮ ಒಂದು ಅಭಿಮಾನಿ ಅಂತಾನೆ ಹೇಳ್ಬೋದು ಸರ್. ಬಡ್ಡಿಂದ ನಿಮ್ಮ ರಾಮ ಶ್ಯಾಮ ಭಾಮ ಫಿಲಮ್ ಆಗಿರ್ಬೋದು, ಆ, ನಾವು ಆ, ಕುರಿ ಕಾಯೋದ್ರಿಂದ ಇವ್ರದ್ದು ಕುರಿಗಳು ಸರ್ ಕುರಿಗಳು ಅಂತ ಒಂದು ಮೂವಿ, ಅದನ್ನ ಟ್ಯಾಕೀಸಲ್ಲಿ ಹೋಗಿ ಆಗಿನ ಟೈಮಲ್ಲೆಲ್ಲ ಭಾಳ ಚಿಕ್ಕವರಿದ್ದೀವಿ ಸರ್.
ಓಹೋ, ಸೂಪರ್.
ಅವಾಗೆಲ್ಲ ತುಂಬಾ ಕು- ಇಷ್ಟಪಟ್ಟು ನೋಡ್ತಿದ್ದೀವಿ ಸರ್ ನಿಮ್ಮನ್ನ. ಇಷ್ಟು ಹತ್ತಿರದಿಂದ ನೋಡಕತ್ತಿರೋದು ಅದ ನಮ್ಮ ಭಾಗ್ಯ ಅಂತ ಹೇಳ್ಬೋದು. Thank you, thank you so much,
sir, ಇವ್ರ ಕಣ್ಣಲ್ಲಿ ಎಂತ ಪ್ರಾಮಾಣಿಕ ಇದೆ. ಹೀಗೆ ಇರಪ್ಪ.
ಏಯ್
God bless you man.
thank you.
Ramesh sir, ನೀವು ಬರಹಗಾರರಾಗಿ ನಮ್ಗೆ ಪರಿಚಯ. ನೀವು ಬರೆಯುವಂತ ಪೆನ್ನಿನ ಮೂಲಕ ಅವ್ರಿಗೆ ಆ ಪೆನ್ನನ್ನೇ ಗಿಫ್ಟ್ ಕೊಟ್ಟಿದ್ದೀರಾ. ಸೊ ಮೊದಲ ಆಟೋಗ್ರಾಫ್ ಒಂದು ಪೇಪರ್ ಅಲ್ಲಿ ನಿಮ್ಮ ಕಡೆಯಿಂದಾನೇ ಅವ್ರಿಗೆ ಸಿಗ್ಲಿ ಸರ್. ಆ ಪೆನ್ನಿಂದ ನೀವ್ ಹೇಳ್ದಂಗೆ ಇನ್ನಷ್ಟು.
ನೀವು ಬರಿ ಅಂತ ಕೊಟ್ಟಾರ, ಬಟ್ ಆದ್ರೂ ಒಂದು ಮಾತು ಹೇಳ್ತೀನಿ, ಇದನ್ನ ನಾ ಬರೆಯಕ್ಕೆ ಯೂಸ್ ಮಾಡ್ತೀನಿಲ್ಲೋ ಗೊತ್ತಿಲ್ಲ, ಬಟ್ ಪೂಜಿಸಕ್ಕೆ ಮಾತ್ರ ಯೂಸ್ ಮಾಡ್ತೀನಿ.
ಜೀ ಕನ್ನಡ ಬಯಸಿದ ಬಾಗಿಲು.